ಜನ ಈ ಚಳುವಳಿಗೆ ಬೆಂಬಲವಾಗಿದ್ದಾರೆ ಅನ್ನೋ ಕಾರಣಕ್ಕಾಗಿ ದೌರ್ಜನ್ಯ ಮಾಡಿ ಭೂಮಿ ಕಿತ್ಕೋಬೋದು ಅನ್ನೋದು ಕಷ್ಟ ಆಗುತ್ತೆ ಅಂತೇಳಿ ಅವ್ರು ಮಾಡಿದ್ದೇನಪ್ಪ ಅಂದರೆ, ಸ್ವಲ್ಪ ಸಮಯ ಹಂಗೆ ಬಿಟ್ಬಿಡೋಣ, ರೈತರಲ್ಲಿ ಒಗ್ಗಟ್ಟು ಉಳಿಯೋದಿಲ್ಲ, ಆ ಮಧ್ಯೆ ಎರಡು ಎಲೆಕ್ಷನ್ ನಡೆದೋಗಿದೆ, ಇನ್ನೊಂದು ಎಲೆಕ್ಷನ್ ನಡೆಯೋದಿದೆ ಈಗ ಅಕ್ಟೋಬರಲ್ಲಿ, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಎಲೆಕ್ಷನ್ಸು. ಯಾರಿಲ್ಲಿ ಬಾಯಿ ಬಾಯಿ ಅಂತೇಳಿ ಕೈ ಹಿಡ್ಕೊಂಡಿದ್ದಾರೋ ಅವರೇ ಎಲೆಕ್ಷನಲ್ಲಿ ಆ ಪಾರ್ಟಿ ಈ ಪಾರ್ಟಿ ಅಂತ ಕ್ಯಾಂಡಿಡೇಟ್ಗಳಾಗಿ ಜಗಳ ಆಡಿಕೊಂಡು ಯಾವ ಭೂಮಿಯಲ್ಲಿಗಾದ್ರೂ ಹೋಗಿನಪ್ಪ, ಏನು ಈ ಹೋರಾಟ ಕಟ್ಕೊಂಡು ಏನು ಮಾಡಬೇಕು ಅಂತ ಅವರೇ ಮಾತಾಡ್ಕೊತಾರೆ. ಹಾಗಾಗಿ ಅವ್ರು ತಣ್ಣಗಾಗ್ಬಿಟ್ರೆ ಆಮೇಲೆ ನಮ್ಮ ಕೆಲಸ ಸಲೀಸಾಗತ್ತೆ ಅಂತ ಅವ್ರು ಅಂದ್ಕೊಂಡ್ರು. ಆದರೆ ನಾನು ಎಷ್ಟೋ ಸಲ ಹೇಳಿದ್ದೀನಿ, ಮತ್ತೊಮ್ಮೆ ನಾನು ಇಲ್ಲಿ ಹೇಳ್ತಾ ಇದ್ದೀನಿ, ಈ ಎಲ್ಲ ಸಮಸ್ಯೆಗಳ ಮಧ್ಯೆನೂ 835 ದಿನ ಆ ಹೋರಾಟವನ್ನು ಯಶಸ್ವಿಯಾಗಿ ಮಾಡ್ಕೊಂಡು ಬಂದಿದ್ದಾರಲ್ಲ, ಅವರೆಲ್ಲರಿಗೂ ನಾವು ಕೈ ಎತ್ತಿ ನಮಸ್ಕಾರ ಹಾಕಬೇಕು. ರೈತರು, ರೈತ ಸಂಘಟನೆಯ ಹೋರಾಟಗಾರರಲ್ಲ ಅವರು, ರೈತರು. ಅವರು ಸ್ವತಃ ರೈತ ಸಮುದಾಯಕ್ಕೆ ಗೌರವ ತಂದುಕೊಟ್ಟಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ರೈತರ ಪರವಾಗಿ, ಬಡವರ ಪರವಾಗಿ, ದಲಿತರ ಪರವಾಗಿ, ಶೋಷಿತರ ಪರವಾಗಿ ಹೋರಾಟ ಮಾಡೋಕ್ಕೆ ಇದ್ದೀವಿ ನಾವೆಲ್ಲ ಅಂತ ನಾವೇನು ಸಂಘಟನೆಗಳು ಕಟ್ಕೊಂಡಿದ್ದೀವಿ, ನಮಗೂ ಗೌರವ ತಂದುಕೊಟ್ಟಿದ್ದಾರೆ. ಸೊ ಅದರಿಂದ ಅವ್ರನ್ನ ಅಭಿನಂದಿಸಲೇಬೇಕು. ಇನ್ನು ಇರೋ ಪ್ರಶ್ನೆ ಮುಂದಕ್ಕೆ ಹೋಗೋದು, ಮುಂದೆ ಏನು ಮಾಡಬೇಕು? ಈಗ ನಿನ್ನೆ ವಿಧಾನಸೌಧದಲ್ಲಿ ನಮ್ಮ ಮುಖಂಡರುಗಳು ಹೋಗಿ ಅಲ್ಲಿ ಅವನೊಬ್ಬ ಚಿರಂಜೀವಿ ಅಂತ ಇದ್ದಾರೆ, ಮುಖ್ಯಮಂತ್ರಿಗಳ ಈ ಮೀಟಿಂಗ್ಗಳನ್ನು ಫಿಕ್ಸ್ ಮಾಡುವ ಆಫೀಸರ್, ಪ್ರೋಟೋಕಾಲ್ ಆಫೀಸರ್, ಅವ್ರ ಹತ್ರ ಎಲ್ಲ ಮಾತಾಡಿ ನಾನು ನಿನ್ನೆ ಬೆಳಗ್ಗೆ ಪ್ರಭಾಕರ್ ಅಂತ ನಮ್ಮೂರಿನವರು ಮುಖ್ಯಮಂತ್ರಿಗಳ ಮೀಡಿಯಾ ಸೆಕ್ರೆಟರಿನೋ ಏನೋ ಇದ್ದಾರಲ್ಲ, ಅವ್ರ ಹತ್ರ ನಾನು ಮಾತಾಡಿದೆ, ವೆಂಕಟೇಶ್ ಹತ್ರ ಮಾತಾಡಿ ಎಲ್ಲ ಮಾಡಿ ಕೊನೆಗೆ ಈ 29th ಅಂದರೆ 29ಕ್ಕೆ ಮುಖ್ಯಮಂತ್ರಿಗಳ ಜೊತೆ ಈ ವಿಚಾರ ಮಾತಾಡಲಿಕ್ಕೆ ಒಂದು ಸಭೆ ನಿಗದಿ ಆಗಿದೆ.
ಆಯಿತಾ? ಸೊ ಈಗ ಪಟ್ಟಿಯಲ್ಲಿ ಬಂದಿದೆ, ಅವರ ಸರ್ಕಾರದ ಮುಖ್ಯಮಂತ್ರಿಗಳ ಕಾರ್ಯಕ್ರಮದ ಪಟ್ಟಿ ಇರುತ್ತಲ್ಲ, ಅದರಲ್ಲಿ ಪಟ್ಟಿ ಮಾಡಿದ್ದಾರೆ. ಆದರೆ ಆ ಸಭೆ ನಡೆದೇ ನಡೆಯುತ್ತಾ ಅಂತ ನೀವ್ಯಾರಾದರೂ ನಾನು ಕೇಳಿದ್ರೆ ನನಗೇನು ಗ್ಯಾರಂಟಿ ಇಲ್ಲ. ಇಷ್ಟು ಸೇರಿದೆ ಅನ್ನೋದು ನಿಜ. 29th ಎಷ್ಟೊತ್ತಿಗಪ್ಪ ಅದು? ಎಷ್ಟೊತ್ತು?
ಈವ್ನಿಂಗ್ ಟೈಮ್ ಅಲಾಟ್ ಮಾಡಿಲ್ಲ.
ಹಾಂ, ಕೃಷ್ಣಾದಲ್ಲಿ 29 ಸಂಜೆ ಚನ್ನರಾಯಪಟ್ಟಣ ಭೂಸ್ವಾಧೀನ ವಿರೋಧಿ ಹೋರಾಟ ಮುಖಂಡರ ಜೊತೆ ಸಭೆ ಅಂತ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಈಗ ನಾನು ಶಂಕರ್ ಹತ್ರ ಮಾತಾಡ್ತಾ ಇದ್ದೆ, ಈಗ ಮೇಡಮ್ ಅವರಲ್ಲೇ ಇದ್ದಾರೆ, ಆಂಜನೇಯ ರೆಡ್ಡಿ ನೀವೆಲ್ಲ ಇದ್ದೀರಿ. ಈಗ 15ನೇ ತಾರೀಕು ಸೆಷನ್ ಪ್ರಾರಂಭ. ಅಂದರೆ ಇವತ್ತು ನಾವು 12ನೇ ತಾರೀಕಿದ್ದೀವಿ. 13, 14 2 ದಿನ ರಜಾ ಇದೆ, ಶನಿವಾರ ಭಾನುವಾರ. 15ನೇ ತಾರೀಕು ಸೋಮವಾರ ಸೆಷನ್ ಪ್ರಾರಂಭ ಆಗುತ್ತೆ. ಸೆಷನ್ ಪ್ರಾರಂಭ ಆಗಿ ಅವರ ಪ್ರಕಾರ, ಶೆಡ್ಯೂಲ್ಡ್ ಪ್ರಕಾರ 26ನೇ ತಾರೀಕುವರೆಗೆ ಸೆಷನ್ ಇರಬೇಕು ಅಂತ ಈಗ ಸ್ಪೀಕರು ಅನೌನ್ಸ್ ಮಾಡ್ತಾರೆ. ಆದರೆ ಇನ್ನೊಂದು ಕಡೆ ಬಹುಶಃ ನೀವೆಲ್ಲ ಗಮನಿಸ್ತಾ ಇರ್ಬೋದು, ವಾಲ್ಮೀಕಿ ಮಹರ್ಷಿ ಯಾರವರು?
ರಾಮಾಯಣ ಬರ್ತದೆ.
ರಾಮಾಯಣ ಬರೆದವರು. ಆ ರಾಮಾಯಣ ಬರೆದಂಥ ವಾಲ್ಮೀಕಿ ಮಹರ್ಷಿಯ ಹೆಸರನ್ನು ಹೊಂದಿರುವಂಥ ವಾಲ್ಮೀಕಿ ಜನಾಂಗದ ಅಭಿವೃದ್ಧಿಗಾಗಿ ರಚನೆ ಮಾಡಿರುವಂಥ ನಿಗಮದಲ್ಲಿ ಎಷ್ಟು ಕೋಟಿ?
187.
ಅದು ಇನ್ನೂ ಒಳಗೆ ಹೋದರೆ ಎಷ್ಟು ಕೋಟಿ ಅಂತ ಗೊತ್ತಾಗ್ತದೆ ಗೊತ್ತಿಲ್ಲ. ಈಗ ಲೆಕ್ಕ ಸಿಕ್ಕಿರೋ ಪ್ರಕಾರ 184 ಕೋಟಿ, 87 ಕೋಟಿ ಅಂತ ಇಟ್ಕೊಳ್ಳೋಣ. 187 ಕೋಟಿ ನೀವು ನಾವು ತೆರಿಗೆ ಕಟ್ಟಿರುವಂಥ ಹಣ ಆ ಬಡವರಿಗೆ ಅಭಿವೃದ್ಧಿ ಮಾಡೋಕ್ಕೆ ಅಂತೇಳಿ ಆ ನಿಗಮಕ್ಕೆ ಕೊಟ್ಟಂಥ ಹಣನ ತಮ್ಮ ಖಾಸಗಿ ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಆ ದುಡ್ಡನ್ನು ಎಲ್ಲೆಲ್ಲೋ ಯಾರ್ಯಾರೋ ಖರ್ಚು ಮಾಡಿಬಿಟ್ಟಿದ್ದಾರೆ. ಪಾಪ ಅದರಲ್ಲಿ ಒಬ್ಬ ನಿರಪರಾಧಿ ಅಧಿಕಾರಿ ಆತ್ಮಹತ್ಯೆನೂ ಮಾಡಿಕೊಂಡಿದ್ದಾರೆ. ಈ ನಮ್ಮ ಸಾಮ್ರಾಟ್ ಅಶೋಕ್ ಮಹಾರಾಜ ಯಾರಿದ್ದಾರೆ, BJPಯ ನಾಯಕರು, ಅವರೀಗ ಮೀಸೆ ತಿರುಗಿ ಕೂತ್ಕೊಂಡಿದ್ದಾರೆ. ಇನ್ನು ಅದೇ ರೀತಿಯಲ್ಲಿ ಮೈಸೂರಿನ ಮೂಡ.